ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿದಾಸ ಗುರುಜಿ ಮಾಡುವ ನಮಸ್ಕಾರಗಳು. ಈ ದಿನ ನಾವು ಸೆಪ್ಟೆಂಬರ್ ಮಾಸದ ಮೊದಲನೆಯ ವಾರದ ದ್ವಾದಶ ರಾಶಿಗಳ ಭವಿಷ್ಯ ಬಗ್ಗೆ ತಿಳಿದುಕೊಳ್ಳೋಣ. ಈ ಒಂದು ಸಲ ಒಟ್ಟಿಗೆ ದ್ವಾದಶ ರಾಶಿಗಳ ಭವಿಷ್ಯವನ್ನು ಸಪರೇಟಾಗಿ ತಿಳಿಸದೆ ಮೇಷರಾಶಿಯಿಂದ ಮೀನರಾಶಿವರೆಗೂ ಹೇಗಿರುತ್ತೆ ಅದೆಲ್ಲವನ್ನು ಒಂದೇ ವಿಡಿಯೋದಲ್ಲಿ ನಿಮಗೆ ತಿಳಿಸಲಾಗ್ತಾ ಇದೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ. ಇದು ಉತ್ತಮನೋ ಅಥವಾ ನಿಮಗೆ ಸಪ್ರೇಟಾಗಿ ಅಂದರೆ ಇಂಡಿವಿಜುವಲ್ ನಿಮ್ಮ ರಾಶಿಗೆ ಅನುಗುಣವಾಗಿ ಹೇಳುವುದೇ ಉತ್ತಮನೋ? ಯಾವುದಕ್ಕೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಯಾವ ರೀತಿಯಲ್ಲಿ ಹೇಳ್ತೀರೋ ಆ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ತಿಳಿಸಲು ನಾವು ಇಚ್ಛೆ ಪಡ್ತೇವೆ ಅಂತ ಹೇಳುತ್ತಾ ಬನ್ನಿ, ಈ ಸೆಪ್ಟೆಂಬರ್ ತಿಂಗಳಲ್ಲಿ ದ್ವಾದಶ ರಾಶಿಗಳ ಫಲಾಫಲಗಳು ಹೇಗಿರುತ್ತೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಈ ಸೆಪ್ಟೆಂಬರ್ ತಿಂಗಳ ಮೊದಲನೇ ವಾರದ ಒಂದು ವಿಶೇಷ ಒಂದು ಮಾಹಿತಿ ಅಂತ ಹೇಳೋದಾದರೆ, ಬುಧವಾರ 3ನೇ ತಾರೀಕು ಏಕಾದಶಿ ಇದೆ. ಸೊ ಆ ದಿನ ಏಕಾದಶಿ ಪ್ರಯುಕ್ತವಾಗಿ ಉಪವಾಸ, ದಾನ, ಧರ್ಮ, ಅನುಷ್ಠಾನ, ಜಪಗಳು ಏನೇ ವಿಶೇಷವಾಗಿ ಮಾಡಿದರೂ ನಿಮಗೆ ಆ ವಿಷ್ಣುವಿನ ಮಹಾಕೃಪ ಕಟಾಕ್ಷ ನಿಮಗೆ ಸಿಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು 5ನೇ ತಾರೀಕು ಶುಕ್ರವಾರ ಮಹಾಪ್ರದೋಷವಿರುತ್ತೆ. ಸೊ ಈ ಪ್ರದೋಷಕ್ಕೆ ಸಂಬಂಧಪಟ್ಟಂತಹ ಪೂಜೆ ಪುನಸ್ಕಾರಗಳು ಶುಕ್ರವಾರ ದಿನ ಮಾಡಿಕೊಳ್ಳೋದ್ರಿಂದ ಅದರಿಂದ ಕೂಡ ಉತ್ತಮ ಫಲಿತಾಂಶ ನಿಮಗೆ ದೊರೆಯುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು 6ನೇ ತಾರೀಕು ಸೆಪ್ಟೆಂಬರ್ ಶನಿವಾರ ಅನಂತ ಪದ್ಮನಾಭ ವ್ರತ ಇರುತ್ತೆ. ಸೊ ಎಲ್ಲೆಲ್ಲಿ ಅನಂತ ಪದ್ಮನಾಭ ವ್ರತ ದೇವಸ್ಥಾನಗಳಲ್ಲಿ, ಮಠಮಾನ್ಯಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ, ನಿಮ್ಮ ನಿಮ್ಮ ಮನೆಯ ಹತ್ತಿರದಲ್ಲಿರ್ತಕ್ಕಂತಹ ಮಠದಲ್ಲಿ ವಿಶೇಷವಾಗಿ ಅನಂತ ಪದ್ಮನಾಭ ವ್ರತದ ಒಂದಿಷ್ಟು ಪೂಜೆ ಪುನಸ್ಕಾರಗಳನ್ನು ಮಾಡಲಾಗುತ್ತೆ. ಆ ದಿನ ಯಾರಿಗೆ ಅನುಕೂಲತೆ ಇದೆಯೋ ಅವರು ಖಂಡಿತವಾಗಿಯೂ ಶ್ರೀಮಾನ್ ಮಠ ಅಂದರೆ ಮಂತ್ರಾಲಯ ಮಠ ಆಗಿರ್ಬೋದು ಅಥವಾ ನಿಮ್ಮ ಹತ್ತಿರದಲ್ಲಿರ್ತಕ್ಕಂತಹ ರಾಘವೇಂದ್ರ ಸ್ವಾಮಿಗಳ ಮಠ ಆಗಿರ್ಬೋದು, ಅಲ್ಲಿ ಅನಂತ ಪದ್ಮನಾಭ ವ್ರತ ನೀವು ಸೇವೆ ಮಾಡಿಸ್ಬೇಕಾದ್ರೆ ಖಂಡಿತವಾಗಿಯೂ ಮಾಡಿಸ್ಬೋದು ಅಂತ ಹೇಳುತ್ತಾ, ಇನ್ನು ಅದೇ ರೀತಿಯಾಗಿ ಭಾನುವಾರ ದಿನ ರಾಹು ಜಯಂತಿ, ಅನಂತ ಹುಣ್ಣಿಮೆ ಅಂತಲೇ ತಿಳ್ಕೊಳ್ಳಿ, ಹುಣ್ಣಿಮೆ ಅಂತಲೇ ತಿಳ್ಕೊಳ್ಳಿ, ಹಾಗೂ ಚಂದ್ರಗ್ರಹಣ ಇದೇ ಸೆಪ್ಟೆಂಬರ್ 7ನೇ ತಾರೀಕು ಭಾನುವಾರ ಚಂದ್ರಗ್ರಹಣ ಬರ್ತಾ ಇದೆ. ಸೊ ಹಾಗಾಗಿ ಇಲ್ಲೂ ಕೂಡ ಅಷ್ಟೇ, ಏನೇ ನೀವು ಊಟ ಉಪಚಾರದ ಬಗ್ಗೆ ಬರೋದಾದರೆ 12 ಗಂಟೆ ಒಳಗಾಗಿ ಮುಗಿಸ್ಕೋಬೇಕಾಗತ್ತೆ. ಗರ್ಭಿಣಿ ಸ್ತ್ರೀಯರು ತುಂಬ ಜಾಗೃತವಾಗಿ ಇರಬೇಕಾಗತ್ತೆ. ಹಾಗೂ ದೂರದ ಪ್ರಯಾಣವನ್ನು ಆದಷ್ಟು ಕಡಿಮೆ ಮಾಡುವುದು ಉತ್ತಮ ಭಾನುವಾರ ದಿನ. ಯಾಕಂದರೆ ಗ್ರಹಣ ಇದೆ, 12:30 ನಂತರ ತುಂಬ ಒಂದಿಷ್ಟು ಬದಲಾವಣೆಗಳು ಆಗ್ತಾ ಇದೆ. ಅದೇ ರೀತಿಯಾಗಿ 9 ಗಂಟೆಗೆ ನಿಮಗೆ ಗ್ರಹಣದ ಒಂದಿಷ್ಟು ವಿವರಣೆಯನ್ನು ನಾನು ನಾಳೆ ರಾತ್ರಿ ಕೊಡಲಾಗುತ್ತೆ. ಸೊ ಆದಷ್ಟು ಗ್ರಹಣದ ಬಗ್ಗೆ ಇರತಕ್ಕಂತಹ ಒಂದಿಷ್ಟು ವಿಚಾರಧಾರೆಗಳನ್ನು ನಾಳೆಯ ದಿನ ರಾತ್ರಿ 9 ಗಂಟೆ ಒಳಗಾಗಿ ನಿಮಗೆ ತಿಳಿಸಲು ಇಷ್ಟಪಡ್ತೀನಿ. ಆದಷ್ಟು ಎಷ್ಟು ಬೇಗ ಆಗುತ್ತೋ ಅಷ್ಟು ತಿಳಿಸ್ಕೊಡ್ತೀನಿ. ಒಂದು ವೇಳೆ ನಾಳೆ ತುಂಬ ಜಾತಕ ವಿಶ್ಲೇಷಣೆ ಇದೆ, ಎಷ್ಟು ಬೇಗ ಮುಗಿಯುತ್ತೋ ಅಷ್ಟು ನಿಮಗೆ ತಿಳಿಸ್ಕೊಡಲು ಮಾಡ್ತೀನಿ. ಒಂದು ವೇಳೆ ಆಗದೇ ಇದ್ದರೆ ಸೋಮವಾರ ದಿನ ಖಂಡಿತವಾಗಿ ತಿಳಿಸ್ಕೊಡುತ್ತೇನೆ. ಯಾಕಂದರೆ ನಾಳೆ ತುಂಬ ಜಾತಕದ ವಿಶ್ಲೇಷಣೆ ಇದೆ, ಭಾನುವಾರ ಬೇರೆ ಇದೆ, ಎಲ್ಲರೂ ಭಾನುವಾರಕ್ಕಾಗಿ ಕಾಯ್ತಾ ಇದ್ದರು. ಹಾಗಾಗಿ ನಾಳೆ ತುಂಬ ಜಾತಕ ವಿಶ್ಲೇಷಣೆ ಇರೋದ್ರಿಂದ ತಿಳಿಸಲು ಸಾಧ್ಯವಾಗೋದಿಲ್ಲ. ಬನ್ನಿ ಹಾಗಾದರೆ ಈಗ ಈ ವಾರದ ವಿಶೇಷ ಇವಿಷ್ಟು ಆಯಿತು. ಇನ್ನು ಈ ಒಂದು ಸೆಪ್ಟೆಂಬರ್ ಮಾಸದ ಮೊದಲನೇ ವಾರದ ದ್ವಾದಶ ರಾಶಿಗಳ ಭವಿಷ್ಯ ಹೇಗಿರುತ್ತೆ ಅಂತ ನೋಡೋದಾದರೆ, ಇಲ್ಲಿ ಕೆಲವೊಂದು ಗ್ರಹಸ್ಥಿತಿಗಳಂತ ನೋಡೋದಾದರೆ ಎಲ್ಲ ಗ್ರಹಸ್ಥಿತಿಗಳು ಗುರುವಾಗಿರಲಿ, ಶನಿಯಾಗಿರಲಿ, ರಾಹು ಕೇತು ಆಗಿರಲಿ, ಮತ್ತು ಶುಕ್ರ ಮಾತ್ರ ಬದಲಾವಣೆ ಆಗ್ತಾ ಇದ್ದಾನೆ. ಉಳಿದಂಥ ಎಲ್ಲ ಗ್ರಹ ಸ್ಥಿತಿಗಳು ಅವರವರ ಒಂದು ಶನಿ ಈಗ ಸದ್ಯಕ್ಕೆ ಮೀನರಾಶಿಯಲ್ಲಿದ್ದಾರೆ, ರಾಹು ಕುಂಭರಾಶಿಯಲ್ಲಿದ್ದಾರೆ, ಗುರು ಮಿಥುನ ರಾಶಿಯಲ್ಲಿ ಮತ್ತು ಮುಂದಿನ ದಿನಗಳಲ್ಲಿ ಕರ್ಕಾಟಕ ರಾಶಿಯಲ್ಲಿ ಹೋಗುವಂಥವರಾಗ್ತಾರೆ. ಇನ್ನು ಅದೇ ರೀತಿಯಾಗಿ ಉಳಿದಂತಹ ಒಂದಿಷ್ಟು ರಾಶಿ ಚಕ್ರಗಳು ಬದಲಾವಣೆ, ಶುಕ್ರ ಮಾತ್ರ ಆಗ್ತಾ ಇದ್ದಾನೆ. ಸೊ ಅವು ಎಲ್ಲ ಒಂದು ಅವಲಂಬಿತರಾಗಿರೋದ್ರಿಂದ ಆ ಒಂದು ಎಲ್ಲ ವಿಚಾರಗನುಗುಣವಾಗಿ ಈ ಒಂದು ಸೆಪ್ಟೆಂಬರ್ ಮಾಸದ ಮೊದಲನೇ ವಾರದ ದ್ವಾದಶ ರಾಶಿಗಳ ಭವಿಷ್ಯ ತುಲಾ ರಾಶಿಯವರಿಗೆ ನೋಡೋದಾದರೆ, ಅಂದರೆ ಸೆಪ್ಟೆಂಬರ್ ಮಾಸದ ಮೊದಲನೇ ವಾರದಲ್ಲಿ 1ನೇ ತಾರೀಕಿನಿಂದ 7ನೇ ತಾರೀಕು ಈ ತುಲಾ ರಾಶಿಯವರ ಬಗ್ಗೆ ಹೇಳುವಂಥದ್ದಾದರೆ, ತುಲಾ ರಾಶಿಯವರಿಗೆ ಈ ವಾರ ಒಂದಿಷ್ಟು ಆರ್ಥಿಕವಾಗಿ ಬಲಿಷ್ಠರಾಗ್ತೀರಾ. ಆರ್ಥಿಕದ ಮೂಲ ನಿಮ್ಮನ್ನು ಹುಡ್ಕೊಂಡು ಬರುವಂಥದ್ದಾಗುತ್ತೆ, ಅಥವಾ ಆರ್ಥಿಕದ ಒಂದು ಚೇತರಿಕೆ ಈ ವಾರ ಮೊದಲನೇ ವಾರ ಎದ್ದು ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿ ಆದಾಯದ ಪ್ರಮಾಣ ಏರಿಕೆ ಹಂತದಲ್ಲಿ ಇರುವಂಥದ್ದಾಗತ್ತೆ. ಮತ್ತು ಕೆಲವೊಂದಿಷ್ಟು ಕೆಲಸಗಳು ಎಲ್ಲೋ ಯಶಸ್ವಿಯಾಗಿ ನಿಮ್ಮ ಊಹೆಗೂ ಮೀರಿ ಜಾಸ್ತಿ ಬರುವಂಥದ್ದಾಗುತ್ತೆ ಆದಾಯದ ಪ್ರಮಾಣ ಅಂತಲೇ ಹೇಳಬಹುದು. ಆಕಸ್ಮಿಕವಾಗಿ ಒಂದಿಷ್ಟು ಧನಲಾಭ ಜಾಸ್ತಿ ಆಗುವಂಥದ್ದಾಗುತ್ತೆ. ಎಲ್ಲೋ 10 ರೂಪಾಯಿ ಬರುವಲ್ಲಿ 100 ರೂಪಾಯಿ ಬರ್ಬೋದು. ಅಂದರೆ ಲಾಟ್ರಿ ಹೊಡೆದ ರೀತಿಯಲ್ಲಿ ಈ ವಾರ ತುಲಾರಾಶಿಯವರಿಗೆ ಕೈ ಕೊಡುವಂಥದ್ದಾಗತ್ತೆ. ಅಂದರೆ ಯಾರಿಗಾದರೂ ದುಡ್ಡು ಅವಶ್ಯಕತೆ ಇರುವಂಥ ಗೊತ್ತಾದರೆ ನಿಮಗೆ ಸರಿಯಾದ ಪ್ರಮಾಣಕ್ಕೆ ನಿಮ್ಮ ಕೈಗೆ ತಲುಪುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು.
ಇನ್ನು ನಿಮ್ಮ ಸ್ನೇಹಿತರಿಂದ, ಸಂಬಂಧಿಕರಿಂದ, ಬ್ಯಾಂಕ್ಗಳಿಂದ, ಸಂಘ ಸಂಸ್ಥೆಗಳಿಂದ ಅಥವಾ ನೀವು ನಂಬಿರತಕ್ಕಂತಹ ವ್ಯಕ್ತಿಯಿಂದ ಈ ವಾರ ಧನದ ಸಹಾಯ ಲಭಿಸುವಂಥದ್ದಾಗುತ್ತೆ. ಅಂದರೆ ಆರ್ಥಿಕ ಸಹಾಯ ನಿಮಗೆ ಸಿಗುವಂಥದ್ದಾಗುತ್ತೆ. ಎಲ್ಲೋ ಲೋನ್ ಅಪ್ಲೈ, ಕೈಗಡಗ ಅಥವಾ ಸ್ಮಾಲ್ ಲೋನ್ ಅಂತಿರಲ್ಲ, ಅದೆಲ್ಲವೂ ಈ ವಾರ ಈಡೇರುವಂಥದ್ದಾಗುತ್ತೆ. ಈ ಎಲ್ಲ ಮೂಲಗಳಿಂದ ನಿಮಗೆ ಆರ್ಥಿಕವಾಗಿ ಒಂದಿಷ್ಟು ಲಾಭಗಳು, ಅಂದರೆ ನೀವು ಏನು ಲೋನ್ ತಗೋಬೇಕು ಅಂತ ಅಪೇಕ್ಷೆ ಪಡ್ತಾ ಇದ್ದೀರೋ ಅದು ಸಕ್ಸಸ್ ಆಗುತ್ತೆ ಈ ವಾರ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಸ್ವಲ್ಪ ಖರ್ಚುಗಳು ಬರುತ್ತೆ ಈ ವಾರ. ಹಬ್ಬ ಹರಿದಿನ ಅಥವಾ ಮತ್ತೊಂದು ಮಗದೊಂದು, ಮನೆಯಲ್ಲಿ ಒಂದಿಷ್ಟು ಶುಭ ಕಾರ್ಯಗಳು ಅಥವಾ ಏನೋ ಹೋಮ ಹವನ ಅಥವಾ ಧಾರ್ಮಿಕ ಯಾವುದಾದ್ರೂ ಒಂದು ಕಾರ್ಯಕ್ರಮ, ಈ ಒಂದು ವಾರದಲ್ಲಿ ಒಂದಿಷ್ಟು ಪುಣ್ಯಕ್ಷೇತ್ರಗಳ ದರ್ಶನ, ಹಾಗೆ ಹೀಗೆ ದೇವಸ್ಥಾನಕ್ಕೆ ಹೋಗೋದರಿಂದ ಒಂದಿಷ್ಟು ಖರ್ಚುಗಳು ಬಲವಾಗಿ ಈ ವಾರ ಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಲ್ಲಿ ಸ್ನೇಹಿತರ ಸಹಕಾರ ಮತ್ತು ಸಂಬಂಧಿಕರ ಸಹಕಾರ ಈ ವಾರದಲ್ಲಿ ನಿಮಗೆ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಯಾರು ವೃತ್ತಿಯಲ್ಲಿ ಇದ್ದೀರೋ, ಸರ್ಕಾರೇತರ ವೃತ್ತಿ, ಸರ್ಕಾರಿ ವೃತ್ತಿ ಅಥವಾ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡುವಂಥವರಿಗೆ ಒಂದಿಷ್ಟು ನಿಮ್ಮ ಕೆಲಸಗಳಿಗೆ ಮಾನ್ಯತೆ ಸಿಗುವಂಥದ್ದಾಗತ್ತೆ. ನಿಮ್ಮ ಒಂದು ಕೆಲಸಗಳನ್ನು ಮೆಚ್ಚುಗೆ ವ್ಯಕ್ತಪಡಿಸುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ವ್ಯಾಪಾರದಲ್ಲಿರ್ತಕ್ಕಂತಹ ತುಲಾರಾಶಿಯವರಿಗೆ ಈ ವಾರ ಅಷ್ಟು ವ್ಯಾಪಾರ ನಿಮ್ಮ ಒಂದು ಊಹೆಗೆ ಇರೋದಿಲ್ಲ, ನಷ್ಟ ಆಗೋದಿಲ್ಲ. ಬಟ್ ಏನಂತೀರ, ಲಾಭನ ಅಂಶ ಅಂತ ನೋಡೋದಾದರೆ ಸ್ವಲ್ಪ ಕಡಿಮೆ ಇರುತ್ತೆ, ಲಾಸ್ ಇರಲ್ಲ, ಲಾಭಿನ ಅಂಶ ಕಡಿಮೆ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿ ಕ್ರೀಡಾ ರಂಗದಲ್ಲಿರ್ತಕ್ಕಂಥವರಿಗೆ ಒಂದಿಷ್ಟು ಅವಕಾಶಗಳು ಬರುವಂಥದ್ದಾಗತ್ತೆ. ನೀವು ನಂಬಿರತಕ್ಕಂತಹ ವ್ಯಕ್ತಿ ಈ ಒಂದು ವಾರ ಕೈ ಹಿಡಿತಾನೆ ಅಂತಲೇ ಹೇಳೋದು. ಇನ್ನು ಅದೇ ರೀತಿ ಸಿನಿ ರಂಗದಲ್ಲಿ ಇರ್ತಕ್ಕಂಥವರಿಗೆ ಈ ವಾರ ಎಲ್ಲೋ ನಿಮಗೆ ಒಂದು ಸ್ವಲ್ಪ ಕಡೆಗಣಿಸಿದಂಗೆ ಅನುಭವಕ್ಕೆ ಬರುತ್ತೆ. ಅಂದರೆ ಅವರು ನಿಮ್ಮನ್ನು ಎಲ್ಲೋ ಅವಾಯ್ಡ್ ಮಾಡ್ತಾ ಇದ್ದಾರೆ ಆ ಒಂದು ಅವಕಾಶಕ್ಕಾಗಿ, ಅಥವಾ ಆಯ್ಕೆ ಮಾಡಿಬಿಟ್ಟು ನಿಮ್ಮನ್ನೇನೋ ಹಿಂದೆ ಸೈಡ್ ತಳ್ಳಿದಂಗೆ ಅನುಭವಕ್ಕೆ ಬರುತ್ತೆ. ಸೊ ಇದರಿಂದ ಆ ಒಂದು ಏನಂತೀರ, ಸ್ಟುಡಿಯೋ ಅಂತಿರೋ ಅಥವಾ ಆ ಒಂದು ಕ್ಯಾರೆಕ್ಟರ್ ಅಂತಿರಲ್ಲ, ಅದರಿಂದ ನೀವೇ ಹೊರಗಡೆ ಬಂದುಬಿಡ್ತೀರ. ಅದು ಸೀರಿಯಲ್ ಆಗಿರಲಿ, ಸಿನಿಮಾ ಆಗಿರಲಿ, ನನಗೆ ಯಾಕೋ ಇಷ್ಟ ಇಲ್ಲ, ನನಗೆ ಡೇಟ್ಸ್ ಇಲ್ಲ, ನಿಮ್ಮ ಅಡ್ವಾನ್ಸ್ ತಗೊಳ್ಳಿ ಅಂತ ತೊಗೊಂಡು ಅವ್ರಿಗೆ ಕೊಟ್ಬಿಟ್ಟು ವಾಪಸ್ ಬರುವಂಥದ್ದಾಗುತ್ತೆ ಅಂತ. ಇನ್ನು ರೈತಾಪಿ ವರ್ಗದವರಿಗೆ ಈ ವಾರ ಒಂದಿಷ್ಟು ಲಾಭ ಸಿಗುವಂಥದ್ದಾಗಿರುತ್ತೆ. ಬಟ್ ಆ ಲಾಭದ ಜೊತೆಗೆ ಒಂದಿಷ್ಟು ಮನೆಯಲ್ಲಿ ಖರ್ಚುಗಳು ಅಧಿಕ ಬಂದಿರೋದ್ರಿಂದ ಅಲ್ಲಿದಲ್ಲೇ ಬ್ಯಾಲೆನ್ಸ್ ಮಾಡಿದ ರೀತಿಯಲ್ಲಿ ಇರುತ್ತೆ. ಅಂದರೆ ಆದಾಯ ಬಂದರೂ ಅದು ಎಲ್ಲಿ ಹೋಯಿತು ಅಂತ ಗೊತ್ತಾಗೋದಿಲ್ಲ ರೈತಾಪಿ ವರ್ಗದವರಿಗೆ. ಹಂಗೆ ಈ ವಾರ ನಿಮಗೆ ಅನುಭವಕ್ಕೆ ಬರುವಂಥದ್ದಾಗುತ್ತೆ. ನಮ್ಮ ಮಾತೆಯರು ಯಾರಿದ್ದೀರಾ, ಈ ವಾರ ನಿಮಗೆ ಸ್ವಲ್ಪ ದೂರದ ಪ್ರಯಾಣ ಸಂಭವ ಉಂಟು. ಪ್ರಯಾಣದಲ್ಲಿ ಖರ್ಚುಗಳು ಬರುವಂಥದ್ದಾಗುತ್ತೆ. ಖರ್ಚುಗಳ ಜೊತೆಗೆ ಒಂದಿಷ್ಟು ಅನಾರೋಗ್ಯದ ಸಮಸ್ಯೆ ಕಾಡುವಂಥದ್ದಾಗುತ್ತೆ. ಗಾಳಿ ಅಥವಾ ನೀರಿನ ಬದಲಾವಣೆ, ಆಹಾರದ ಬದಲಾವಣೆ, ಈ ಎಲ್ಲ ಬದಲಾವಣೆಗಳಿಂದ ಒಂದು ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ತುಂಬ ಅವಕಾಶಗಳು ಬರುವಂಥದ್ದಾಗುತ್ತೆ. ನಿಮ್ಮ ಓದಿಗೆ ಬೆಲೆ ಸಿಗುವಂಥದ್ದಾಗುತ್ತೆ. ಹಾಗೂ ನಿಮ್ಮ ಓದಿಗೆ ಒಂದಿಷ್ಟು ಮಾನ್ಯತೆ ಸಿಗೋದಲ್ಲದೆ ನಿಮಗೆ ಒಂದು ಸ್ವಲ್ಪ ಎಲ್ಲೋ ಖುಷಿ ಹಂಚ್ಕೊಳ್ಳುವಂಥ ವಿಷಯಗಳು ಬರ್ತಾ ಇರುತ್ತೆ. ಹಾಗಾಗಿ ಖುಷಿ ಖುಷಿಯಾಗಿ ಈ ವಾರ ಇರುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು ತುಲಾರಾಶಿಯವರಿಗೆ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ, ನೀವು ಶುಕ್ರವಾರ ದಿನ ಹಾಗೂ ಮಂಗಳವಾರ ದಿನ ಅಮ್ಮನವರಿಗೆ ಕುಂಕುಮಾರ್ಚನೆ ಸೇವೆಯನ್ನು ಮಾಡಿಸಿ ನಿಮ್ಮ ಹೆಸರಿನಲ್ಲಿ, ಹಾಗೂ ಪುಷ್ಪಾರ್ಚನೆ ಮಾಡಿಸಿ ನಿಮ್ಮ ಮನೆ ಹತ್ತಿರದಲ್ಲಿರ್ತಕ್ಕಂಥ ಅಮ್ಮನವರ ದೇವಸ್ಥಾನ ಅಲ್ಲಿ ಈ ರೀತಿ ಕುಂಭಧಾರಣೆಯನ್ನು ನಿತ್ಯ ನೀವು ಹೊರಗಡೆ ಹೋಗಬೇಕಾದಾಗ ಹಚ್ಕೊಂಡು ಹೋಗಿ. ಇದರಿಂದ ದೃಷ್ಟಿಯಾಗಿರ್ಬೋದು, ನಿಮ್ಮಲ್ಲಿರ್ತಕ್ಕಂಥ ನೆಗೆಟಿವ್ಸ್ ಆಗಿರ್ಬೋದು ಕ್ರಮೇಣ ದೂರವಾಗುತ್ತಾ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಬ್ರಾಹ್ಮಣರಿಗೆ ಈ ಒಂದು ವಾರದಲ್ಲಿ ದವಸ ಧಾನ್ಯಗಳನ್ನು ದಾನವಾಗಿ ನೀಡಿ, ಅಥವಾ ಸ್ವಯಂ ಪಾಕ್ ಅಂತೀವಿ, ಅದಕ್ಕೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳನ್ನು ನಾಳೆ ತಿಳಿಸ್ಕೊಡಲಾಗುತ್ತೆ. ಸೊ ಆ ಒಂದು ಪದಾರ್ಥಗಳೆಲ್ಲ ಏನಂತೇಳಿ ಮಿಶ್ರ ಮಾಡಿ ಕೊಡುವಂಥದ್ದು ಆಗ್ಬೋದು ಅಂತ. ಇದಾಗಿತ್ತು ತುಲಾರಾಶಿಯವರೇ ಈ ವಾರದ ಭವಿಷ್ಯ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ SSB ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಇನ್ನು ದ್ವಾದಶ ರಾಶಿಗಳಲ್ಲಿ ಮುಂದಿನ ರಾಶಿ ಅಂತ ನೋಡೋದಾದರೆ ಎಂಟನೇ ರಾಶಿಯಾಗಿರತಕ್ಕಂತಹ ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯವರಿಗೆ ಈ ವಾರದ ಅನುಕೂಲತೆ, ಅನಾನುಕೂಲತೆ ಮತ್ತು ಪರಿಹಾರಗಳಂತ ನೋಡೋದಾದರೆ, ಈ ವಾರ ನಿಮಗೆ ಒಂದಿಷ್ಟು ಅಧಿಕಾರಿಗಳಿಂದ ಒತ್ತಡ ಸಿಗುತ್ತೆ, ಒಂದಿಷ್ಟು ಲಾಭನೂ ಸಿಗುತ್ತೆ. ಒತ್ತಡ ಅಂದರೆ ಯಾವ ರೀತಿಯಲ್ಲಿ ಕೆಲಸವನ್ನು ಬೇಗ ಮುಗಿಸಿ, ಟಾರ್ಗೆಟು ಬೇಗ ರೀಚ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಒಂದು ಕೆಲಸದಲ್ಲಿ ಬದಲಾವಣೆ ಮಾಡಿಕೊಳ್ಳಿ, ಈ ರೀತಿ ಒಂದಿಷ್ಟು ಪ್ರೆಷರ್ ಬೀಳುವಂಥದ್ದಾಗುತ್ತೆ. ಆ ಪ್ರೆಷರ್ ಇರೋದ್ರಿಂದಲೇ ನೀವು ಕೆಲಸವನ್ನು ಸ್ವಲ್ಪ ಲಾಭದ ಕಡೆಗೆ ತರುವಂಥದ್ದಾಗುತ್ತೆ. ಅದಕ್ಕೆ ಹೇಳೋದು, ಪ್ರೆಷರ್ ಜೊತೆಗೆ ಕೆಲವೊಂದಿಷ್ಟು ಲಾಭಗಳಿದೆ. ಅಂದರೆ ಅವರ ಒಂದು ಮಾತು ಏನಾದರೂ ನೀವು ಕೇಳಿದ್ದೇ ಆದಲ್ಲಿ ಒಳ್ಳೆಯ ಲಾಭ ವೃತ್ತಿಯಲ್ಲಿರ್ತಕ್ಕಂಥವ್ರಿಗೆ ಸಿಗುವಂಥದ್ದಾಗುತ್ತೆ ಅಂತ ಹೇಳೋದು. ಇನ್ನು ವ್ಯಾಪಾರದಲ್ಲಿ ಇರ್ತಕ್ಕಂಥವ್ರಿಗೆ ಅಂತಹ ಒಂದು ವ್ಯಾಪಾರ ಏನು ಈ ವಾರದಲ್ಲಿ ವೃಶ್ಚಿಕ ರಾಶಿಯವರಿಗೆ ಲಾಭದ ಅಂಶ ಸಿಗುವಂಥದ್ದಲ್ಲ, ಒಂದಿಷ್ಟು ನಷ್ಟವನ್ನು ಅನುಭವಿಸುವಂಥದ್ದಾಗುತ್ತೆ ಮೊದಲನೇ ವಾರ 1ರಿಂದ 7ನೇ ತಾರೀಕುವರೆಗೂ ಅಂತಲೇ ಹೇಳ್ಬೋದು. ಇನ್ನು ಆರೋಗ್ಯದಲ್ಲಿ ಒಂದು ಸ್ವಲ್ಪ ಏರುಪೇರು ಉಂಟಾಗುತ್ತೆ ಈ ವಾರ. ಒಂದು ಸ್ವಲ್ಪ ನಿಮ್ಮದೇ ಆದಂತಹ ಆಹಾರದ ವ್ಯತ್ಯಾಸ ಆಗಿರ್ಬೋದು, ನೀರಿನ ಬದಲಾವಣೆ ಆಗಿರ್ಬೋದು, ಅಥವಾ ವಾತಾವರಣ ಬದಲಾವಣೆ ಆಗಿರ್ಬೋದು. ಸೊ ಇದೆಲ್ಲವೂ ಸೇರಿ ನಿಮಗೆ ಒಂದು ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತೆ. ಸೊ ಇದು ಎಲ್ಲೋ ನಿಮ್ಮನ್ನು ಘಾಸಿಗೊಳಿಸಿಬಿಡುತ್ತೆ ಒಂದಿಷ್ಟು ವಿಷಯಗಳಿಗೆ ಅಂತಲೇ ಹೇಳಬಹುದು. ಇನ್ನು ಅದೇ ರೀತಿಯಾಗಿ ನಿಮಗೆ ಈ ಒಂದು ವಾರದಲ್ಲಿ ಕುಟುಂಬದವರ ಜೊತೆ ಒಂದಿಷ್ಟು ಮನಸ್ತಾಪಗಳು ಜಾಸ್ತಿ ಆಗಿಬಿಡುತ್ತೆ. ಎಲ್ಲೋ ಅವರು ಕೂಡ ನಿಮ್ಮನ್ನ ಬಗ್ಗೆ ಅನುಮಾನ, ಅವರ ಬಗ್ಗೆ ನಿಮಗೆ ಅನುಮಾನ.
ಇಬ್ಬರ ಮಧ್ಯೆ ಒಂದಿಷ್ಟು ವಾದ ವಿವಾದಗಳು, ಈ ವಾದ ವಿವಾದಗಳು ಮೂರನೇ ವ್ಯಕ್ತಿ ಅಥವಾ ನಾಲ್ಕನೇ ವ್ಯಕ್ತಿ, ಐದನೇ ವ್ಯಕ್ತಿಗೆ ರೀಚ್ ಆಗಿ ಅವರು ನಿಮಗೆ ಬುದ್ಧಿವಾದ ಹೇಳುವಂಥದ್ದು, ಅಥವಾ ಈ ಮನೆಯಲ್ಲಿರ್ತಕ್ಕಂಥ ಹಿರಿಯ ಜೀವಿಗಳು ನಿಮಗೆ ಬುದ್ಧಿವಾದ ಹೇಳೋದು, ಅದು ನಿಮಗೆ ಇಷ್ಟ ಆಗೋದಿಲ್ಲ. ಇದರಿಂದ ಸ್ವಲ್ಪ ಮನೆಯಿಂದ ದೂರ ಇದ್ದು ಎಲ್ಲೋ ವಾಸ ಮಾಡುವಂತಹ ಯೋಚನೆಗೆ ಬರ್ತೀರಾ. ಸೊ ಇದು ತಪ್ಪು ಅಂತ ನಿಮಗೆ ಅನಿಸಿದ್ರೂ ಅಲ್ಲೇ ಇರೋದೇ ಉತ್ತಮ. ಮನೆಗೆ ಬಂದರೆ ಸುಮ್ಮನೆ ಕಿರಿಕಿರಿ ಅನ್ನೋ ಒಂದಿಷ್ಟು ಭಾವನೆಗಳು ಬದಲಾವಣೆ ಬರುವಂಥದ್ದಾಗತ್ತೆ ಈ ವಾರ. ನಾವು ಹೇಳೋದಿಷ್ಟೇ, ಬುದ್ಧಿವಾದ ಹೇಳ್ತಾ ಇದ್ದಾರೆ ಅಂದರೆ ಒಂದು ಸ್ವಲ್ಪ ಗಮನ ಕೊಟ್ಟು ಕೇಳಿ, ಅವ್ರು ಹೇಳ್ತಾ ಇರೋದು ನಿಮ್ಮ ಒಳ್ಳೆಯದಕ್ಕೆ ಅಂತ ತಿಳ್ಕೊಳ್ಳಿ. ನಿಮಗೆ ಒಂದು ಸ್ವಲ್ಪ ಅಪೋಸ್ ಮಾಡಬೇಕು ಅಂತಿದ್ದರೆ ಅದೇ ಸಮಯದಲ್ಲಿ ಬೇಡ, ಒಂದು ಸ್ವಲ್ಪ ಅವರು ಕೂಲ್ ಆದಾಗ ತಿಳಿಸಿ ಹೇಳಿ, ಇಲ್ಲ ಹೀಗೆ ಹಾಗೆ ನಿಮಗೇನು ತೋಚಿರುತ್ತೆ ಅದನ್ನೇ ಒಂದು ಸ್ವಲ್ಪ ಕೂಲ್ ಆದಾಗ ಹೇಳಿದರೆ ಅವರು ನಿಮ್ಮ ಮಾತಿಗೆ ಬೆಲೆ ಕೊಡ್ತಾರೆ. ಇಲ್ಲದೇ ಇದ್ದಾಗ ಏನಾಗುತ್ತೆ, ನಿಮ್ಮ ಮಾತಿಗೆ ಬೆಲೆ ಸಿಗೋದಿಲ್ಲ. ಅವರೇ, ನೀವು ನೀವೇ, ನೀವು ಮತ್ತೆ ಮನೆಯಿಂದ ಹೊರಗಡೆ ಬಂದು ಒಂದಿಷ್ಟು ದಿನಗಳ ಕಾಲ ಈ ಪೇಯಿಂಗ್ ಗೆಸ್ಟೋ ಅಥವಾ ಅಲ್ಲಿ ಹಾಸ್ಟೆಲೋ ಇರುವಂಥದ್ದು ವ್ಯವಸ್ಥೆ ಮಾಡ್ಕೋಬೇಕಾಗತ್ತೆ ಅಂತ ಹೇಳ್ಬೋದು ಈ ವೃಶ್ಚಿಕ ರಾಶಿಯವರಿಗೆ. ಇನ್ನು ಆರೋಗ್ಯದಲ್ಲಿ ಒಂದಿಷ್ಟು ಏರುಪೇರು ಉಂಟಾಗತ್ತೆ. ಈ ಕುಟುಂಬದ ವಿಚಾರವಾಗಿ ಅತಿಯಾಗಿ ತುಂಬ ಮನಸ್ಸಿಗೆ ಅಂಟಿಸ್ಕೊಂಡ್ಬಿಡ್ತೀರ. ಹೃದಯಕ್ಕೆ ಸಂಬಂಧಪಟ್ಟಂತೆ ಹಾರ್ಟ್ ತುಂಬ ಪೇನ್ ಆಗುತ್ತೆ, ಅಥವಾ ಏನೋ ಒಂದಿಷ್ಟು ಅಡ್ಮಿಟ್ ಆಗೋ ರೀತಿಯಲ್ಲೂ ಇದೆ ಈ ವಾರ ಸ್ವಲ್ಪ ವೃಶ್ಚಿಕ ರಾಶಿಯವರು ಈ ಹೃದಯಕ್ಕೆ ಸಂಬಂಧಪಟ್ಟಂತೆ, ಹಾರ್ಟಿಗೆ ಸಂಬಂಧಪಟ್ಟಂತೆ. ಹಾಗಾಗಿ ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡಿ ದಯವಿಟ್ಟು. ಎಷ್ಟಿರಬೇಕೋ ಅಷ್ಟನ್ನೇ ನೀವು ಜಾಸ್ತಿ ಪ್ರಿಪೇರ್ ಕೊಡಿ. ಕುಟುಂಬದಲ್ಲಿ ಸಮಸ್ಯೆ ಬಂದರೆ ಬಿಟ್ಬಿಡಿ ಒಂದಿಷ್ಟು ದಿನಗಳ ಕಾಲ, ಅದ್ರ ಬಗ್ಗೆ ಯೋಚನೆ ಮಾಡೋದು ಬೇಡ. ಆದಷ್ಟು ಅದರಿಂದ ಅವಾಯ್ಡ್ ಮಾಡಿದರೆ ನಿಮ್ಮ ಹಾರ್ಟಿಗೆ ಏನೂ ತೊಂದರೆ ಇಲ್ಲ. ಇಲ್ಲದಿದ್ದರೆ ಸ್ವಲ್ಪ ಎದೆ ನೋವು ಅಥವಾ ಈ ಎದೆಗೆ ಸಂಬಂಧಪಟ್ಟಂಥ ಒಂದಿಷ್ಟು ನೋವುಗಳು ಅತಿಯಾಗಿ ನಿಮಗೆ ಕಾಡುವಂಥದ್ದಾಗತ್ತೆ. ಅದೇ ರೀತಿಯಾಗಿ BP, sugar ಇವು ಸ್ವಲ್ಪ ಅತಿಯಾಗಿ ನಿಮ್ಮನ್ನು ಕಾಡುವಂಥದ್ದಾಗತ್ತೆ ಈ ವಾರ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಲ್ಲಿ ಮಹಿಳೆಯರಿಗೂ ಕೂಡ ಈ ಒಂದು ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತೆ. ಎದೆ ನೋವಾಗಿರ್ಬೋದು, ಹೊಟ್ಟೆ ನೋವಾಗಿರ್ಬೋದು, ಕತ್ತು ನೋವಾಗಿರ್ಬೋದು, ಈ ಕಣ್ಣು ನೋವುಗಳಾಗಿರ್ಬೋದು, ಒಂದಿಷ್ಟು ಬಲವಾಗಿ ಈ ವಾರ ನಿಮಗೆ ಕಾಡುವಂಥದ್ದಾಗತ್ತೆ ಈ ವೃಶ್ಚಿಕ ರಾಶಿಯವರಿಗೆ ಅಂತಲೇ ಹೇಳ್ಬೋದು. ಇನ್ನು ಈ ವಾರದಲ್ಲಿ ನಿಮಗೆ ಹೆಚ್ಚು ಕಡಿಮೆ ಅಂದರೆ ಹೆಚ್ಚು ಕಡಿಮೆ ಅನ್ನೋದಕ್ಕಿಂತ ಇಲ್ಲಿ ನಿಮಗೆ ತುಂಬ ಒಂದು ರೀತಿಯಲ್ಲಿ ಏನು ಮಾಡಬೇಕು ಎಂಬುದೇ ಗೊತ್ತಾಗೋದಿಲ್ಲ. ಕೆಲವು ಕೆಲಸ ಕಾರ್ಯಗಳಲ್ಲಿ ಎಲ್ಲಿಂದ ಪ್ರಾರಂಭ, ಹೇಗೆ, ಏನು ಅದು ನಿಮಗೆ ಗೊತ್ತಾಗದೇ ಇರುವಂಥದ್ದಾಗತ್ತೆ ಈ ವಾರ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ವಿಷಯಕ್ಕೆ ನಾವು ಬರೋದಾದರೆ, ಅಂದರೆ ಈ ಒಂದು ವಾರದ ವಿಷಯಕ್ಕೆ ಬರೋದಾದರೆ, ಆದಷ್ಟು ಮೌನವಾಗಿ ಇರೋದು ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಆದಷ್ಟು ಮೌನವಾಗಿರಿ, ಏನೂ ಮಾಡ್ಕೊಳ್ಳೋದು ಆಗೋದಿಲ್ಲ. ಇಲ್ದಿದ್ರೆ ಟೆನ್ಷನ್ ಆಗುತ್ತೆ, ಆ ಟೆನ್ಷನಲ್ಲಿ ಏನೇನೋ ಅವಾಂತರಗಳು ಆಗುತ್ತೆ. ಆದಷ್ಟು ಈ ವೃಶ್ಚಿಕ ರಾಶಿಯವರು ಈ ಪಂಚಮ ಶನಿ ನಿಮಗೆ ಅತಿಯಾಗಿ ಕಾಡುವಂಥದ್ದಾಗುತ್ತೆ. ಹಾಗಾಗಿ ಈ ಆರೋಗ್ಯದಲ್ಲಿ ಏರುಪೇರು ಈ ವಾರ, ಅದರಲ್ಲೂ ಗ್ರಹಣ ಮತ್ತು ಒಂದಿಷ್ಟು ನಿಮಗೆ ಈ ಪಂಚಮ ಶನಿ ಅಂತ ಒಂದಿಷ್ಟು ಅನಾರೋಗ್ಯದ ಸಮಸ್ಯೆ ಬಲವಾಗಿ ಕಾಡುವಂಥದ್ದಾಗತ್ತೆ ಅಂತ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ, ಬ್ರಾಹ್ಮಣರಿಗೆ ಒಂದು ತಂಬಿಗೆಯಲ್ಲಿ ಅಕ್ಕಿಯನ್ನು ಹಾಕಿಕೊಡಿ, ತಾಮ್ರದ ತಂಬಿಗೆಯಲ್ಲಿ ಅಕ್ಕಿಯನ್ನು ಹಾಕಿಕೊಡಿ. ಇದರಿಂದ ನಿಮ್ಮ ಆರೋಗ್ಯ ಸುಧಾರಣೆ ಆಗುತ್ತೆ ಒಂದು. ಹಾಗೂ ಈ ಗ್ರಹಣದಲ್ಲಿ ಒಂದಿಷ್ಟು ದೋಷಗಳು ಏನಾದರೂ ಇದ್ದರೆ ಅದು ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ವಾರ ನೀವು ಒಂದು ನಿಮ್ಮ ಕುಲದೇವರ ದರ್ಶನ ಮಾಡ್ಕೊಂಡು ಬನ್ನಿ. ಹಾಗೂ ಆ ಒಂದು ಕುಲದೇವತೆಗೆ ಏನು ನೀವು ಸೇವೆ ಮಾಡ್ಕೊಳ್ಬೇಕಂದಿರೋ ಆ ಸೇವೆಯನ್ನು ಮಾಡಿ ಅಂತಲೇ ಹೇಳ್ಬೋದು. ಇದಾಗಿತ್ತು ವೃಶ್ಚಿಕ ರಾಶಿಯವರ ಈ ವಾರದ ಒಂದು ಭವಿಷ್ಯ. ಮತ್ತು ಈ ಒಂದು ಸಮಯದಲ್ಲಿ ಆದಷ್ಟು ನೀವು ಜಾಗ್ರತೆಯಾಗಿರಿ ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ರಾಶಿ ಬಗ್ಗೆ ಹೇಳೋದಾದರೆ ಧನುರ್ರಾಶಿ. ಈ ಧನುರ್ರಾಶಿಯವರಿಗೆ ಈ ವಾರ ಹೇಗಿರುತ್ತೆ ಅಂತ ನೋಡೋದಾದರೆ, ಧನುರ್ರಾಶಿಯವರಿಗೆ ಒಂದಿಷ್ಟು ಆರ್ಥಿಕವಾಗಿ ಲಾಭ ಇದೆ. ಅಷ್ಟು ಹೇಳ್ಕೊಳ್ಳುವಂಥ ಲಾಭ ಏನಿಲ್ಲ, ಎಲ್ಲೋ ಉಸಿರಾಟ ಸಿಗುವಂಥದ್ದಿದೆ. ಎಲ್ಲೋ ನಿಮಗೆ ಹಾಕಿರತಕ್ಕಂತಹ ಒಂದಿಷ್ಟು ಕೈಗೆ ಖಂಡಿತವಾಗಿ ಬೆಲೆ ಸಿಗುವಂಥದ್ದಾಗುತ್ತೆ. ಅಂದರೆ ಕೈ ಸುಟ್ಕೊಳ್ಳುವಂಥದ್ದೇನಿಲ್ಲ, ಒಂದಿಷ್ಟು ಲಾಭ ಸಿಗುತ್ತೆ. ಬಟ್ ಆ ಲಾಭ ಏನಾಗುತ್ತಂದರೆ ನಿಮ್ಮ ಅಧಿಕವಾದ ಖರ್ಚುಗಳಿಗೆ ಬ್ಯಾಲೆನ್ಸ್ ಮಾಡ್ದಂಗೆ ಆಗುತ್ತೆ. ಅಂದರೆ ಆಗಸ್ಟ್ ತಿಂಗಳಲ್ಲಿ ಒಂದಿಷ್ಟು ಎಲ್ಲೋ ದುಡ್ಡು ಒಬ್ಬರಿಗೆ ಕೊಡಬೇಕಾಗಿದೆ, ಈ ವಾರ ಅದು ಬಂದಿತ್ತು ಅಲ್ಲಿ ಹೋಗ್ಬಿಡುತ್ತೆ ಅಷ್ಟೇ. ಅಂದರೆ ನಿಮಗೆ ಸ್ಟೋರೇಜ್ ಎಂಬುದು ಸಿಗೋದಿಲ್ಲ ಅಷ್ಟೇ ಧನುಸು ರಾಶಿಯವರಿಗೆ ಈ ವಾರ. ಸ್ವಲ್ಪ ಆದಷ್ಟು ನಿಮಗೆ ಈ ಧನುಸು ರಾಶಿಯವರಿಗೆ ಈ ವಾರ ಸ್ಟೋರೇಜ್ ಎಂಬುದು ಕಡಿಮೆ ಇರುತ್ತೆ ಅಂತಲೇ ಹೇಳ್ಬೋದು. ಆದಾಯ ಬರುತ್ತೆ, ಬಟ್ ಸ್ಟೋರೇಜ್ ಇರಲ್ಲ. ಆಗಸ್ಟ್ ತಿಂಗಳಲ್ಲಿ ಮಾಡಿರ್ತಕ್ಕಂಥ ಸಾಲವನ್ನು ಕ್ರಮೇಣವಾಗಿ ಸಣ್ಣ ಸಣ್ಣ ಪ್ರಮಾಣದಲ್ಲಿ ತೀರಿಸ್ಕೊಳ್ತಾ ಬರ್ತಾ ಇದ್ದೀರಾ ಅಂತಲೇ ಹೇಳ್ಬೋದು. ಇನ್ನು ಇಲ್ಲಿ ಒಂದು ಏನಂದರೆ ನಿಮಗೆ ಕೆಲಸದಲ್ಲಿ ಯಶಸ್ಸು ಆಗುವಂಥದ್ದಾಗತ್ತೆ. ಹಾಗೂ ನೀವು ಗುರಿ ಇಟ್ಟಿರ್ತಕ್ಕಂಥದ್ದು ನಿಭಾಯಿಸ್ತೀರಾ ಮತ್ತು ಹತ್ತಿರಕ್ಕೆ ಹೋಗ್ತೀರಾ, ಜಯ ಸಿಗುವಂಥದ್ದಾಗತ್ತೆ. ಆದರೆ ಆದಾಯ ಈ ವಾರದಲ್ಲಿ ಅಷ್ಟು ಸಿಗೋದಿಲ್ಲ ಆ ಕೆಲಸಕ್ಕೆ. ಅದು ಮುಂದಿನ ವಾರದಲ್ಲಿ ಸಿಗ್ಬೋದು ಅಥವಾ ಮುಂದಿನ ದಿನಗಳಲ್ಲಿ ಸಿಗ್ಬೋದು. ಆದರೆ ಈ ವಾರ ಆದಾಯ ಅಷ್ಟು ಆ ಒಂದು ಕೆಲಸಕ್ಕೆ ಬರೋದಿಲ್ಲ. ಈಗ ಸಿಕ್ಕಿರೋದು ಏನು ಆದಾಯ ಅಂದರೆ ಹೋದ ತಿಂಗಳು ಮಾಡಿರತಕ್ಕಂಥದ್ದಕ್ಕೆ ಈಗ ಆದಾಯ ಸಿಗುವಂಥದ್ದಾಗುತ್ತೆ ಅಂತಲೇ ಹೇಳಬಹುದು. ಇನ್ನು ನಿಮಗೆ ಶುಕ್ರಗ್ರಹದ ಬೆಂಬಲದಿಂದ ಒಂದಿಷ್ಟು ಆದಾಯದ ಒಂದು ಏನಂತೀರ ವಾಸನೆ ಅಂತೀರಲ್ಲ, ಅದು ಎಲ್ಲೋ ಈ ಒಂದು ಜಾಗಕ್ಕೆ ಹೋದರೆ ನನಗೆಲ್ಲೋ ಒಂದಿಷ್ಟು ಗಳಿಸ್ಬೋದು ಅಂತ ಹೇಳಿ ಒಂದಿಷ್ಟು ಬದಲಾವಣೆ ಮಾಡಿಕೊಂಡು ದೂರದ ಪ್ರಯಾಣ ಮಾಡೋದು ಅಂತ. ಅಂದರೆ ಪ್ಲೇಸ್ ಚೇಂಜ್ ಮಾಡ್ಕೊಳ್ತೀರ. ಈಗ ಬೆಂಗಳೂರಲ್ಲಿದ್ದರೆ ರಾಯಚೂರು ಅಥವಾ ಬಳ್ಳಾರಿನೋ ಹೊಸಪೇಟೆನೋ ಅಥವಾ ಈ ಕಡೆ ಉಡುಪಿನೋ ಮಂಗಳೂರು ಗೋಕರ್ಣನೋ ಏನೋ ಬದಲಾವಣೆ ಮಾಡ್ಕೊಂಡು ಹೋಗ್ತೀರಾ. ಈ ಯಾಕೋ ಈ ಜಾಗ ಸರಿ ಇಲ್ಲ ನನಗೆ, ಒಂದು ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳೋಣ, ಯಾರೋ ಪರಿಚಯದವರು, ಸ್ನೇಹಿತರು ಅಥವಾ ಹಿತೈಷಿಗಳು ಏನೋ ಕರೆದಿರ್ತಾರೆ, ಬೇಡ ಬಾ ಬಂದ್ಬಿಡು, ನಾನು ಇಲ್ಲೇನಾದರೂ ನಿಮಗೆ ವ್ಯವಸ್ಥೆ ಮಾಡಿಕೊಡ್ತೀನಿ ಹಾಗೆ ಹೀಗೆ. ಹಾಗಾಗಿ ಈ ವಾರ ಸ್ವಲ್ಪ ನಿಮ್ಮ ವೃತ್ತಿ ಬದುಕಿನಲ್ಲಿ ಬದಲಾವಣೆ ಕಾಣಬರುವಂಥದ್ದಾಗುತ್ತೆ.
ಈ ಒಂದಿಷ್ಟು ಬದಲಾವಣೆಯಿಂದ ನಿಮಗೆ ಈ ಧನುಷ್ ರಾಶಿಯವರಿಗೆ ಎಲ್ಲೋ ಒಂದಷ್ಟು ಏನೋ ಬದಲಾವಣೆ ಗಾಳಿ ಬೀಸ್ತಾ ಇದೆ ಅಂತ ಹೇಳಿಬಿಟ್ಟು ನೀವು ಪ್ಯಾಕ್ ಮಾಡಿಕೊಂಡು ಆ ಕಡೆ ಹೋಗ್ತೀರಾ. ಜಾಗದ ಬದಲಾವಣೆ ಆಗುತ್ತೆ ಧನುಷ್ ರಾಶಿಯವರಿಗೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ವಿದೇಶದ ಒಂದಿಷ್ಟು ಶುಭವಾರ್ತೆಗಳು ಈ ವಾರ ಧನುಷ್ ರಾಶಿಯವರಿಗೆ ಸಿಗ್ತಾ ಇದೆ. ಎಲ್ಲೋ ನೀವು ಜೂನಲ್ಲೋ ಜುಲೈನಲ್ಲೋ ಅಪ್ಲೈ ಮಾಡಿರ್ತೀರ. ಸೊ ಅದು ಈ ಒಂದು ವಾರದಲ್ಲಿ ಅದರ ಒಂದು ರಿಸಲ್ಟ್ ಬರುವಂಥದ್ದಾಗುತ್ತೆ. ಎಲ್ಲೋ ನೀವು ಶುಭ ಸಮಾಚಾರವನ್ನು ವಿದೇಶದಿಂದ ನಿಮಗೆ ಲಭಿಸುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮನೆಯಲ್ಲಿ ಇರ್ತಕ್ಕಂತಹ ಸದಸ್ಯರು ಅಥವಾ ದಂಪತಿಗಳು ಇವರಲ್ಲಿ ಒಂದಿಷ್ಟು ಬಾಂಧವ್ಯ ಹಾಗೂ ಬಾಂಡಿಂಗ್ ಅಂತೀವಲ್ಲ, ಅದು ಗಟ್ಟಿಯಾಗಿಬಿಡುತ್ತೆ. ಯಾಕಂದರೆ ಇವರಿಗೆ ಜಾಗ ಬದಲಾವಣೆ ಒಂದು ಸುದ್ದಿ ಅವರಿಗೂ ಗೊತ್ತಾಗುತ್ತೆ. ಓ, ಇವನು ಎಲ್ಲೋ ಹೋಗ್ಬಿಡ್ತಾ ಇದ್ದಾನೆ ಅಥವಾ ಇವನು ಎಲ್ಲೋ ಹೋಗ್ಬಿಡ್ತಾ ಇದ್ದಾಳೆ, ಪಾಪ ಏನು ಮಾಡ್ತಾನೋ ಏನು ಬೇಡ, ನಾವೇ ತಪ್ಪು ತಿದ್ಕೊಂಡ್ರೆ ಆಯಿತು ಅಂತ ಪಾಪ ಅವರು ತಮ್ಮ ತಪ್ಪುಗಳನ್ನು ಮರೆತುಬಿಟ್ಟು ನಿಮ್ಮನ್ನು ಯೋಗಕ್ಷೇಮ ವಿಚಾರ ಮಾಡ್ತಾರೆ. ಸೊ ಎಲ್ಲೋ ನಿಮಗೆ ಅವರ ಆತ್ಮೀಯತೆ ತುಂಬ ಚೆನ್ನಾಗಿ ಕಂಡು ಬರುತ್ತೆ. ಕೆಲವೊಮ್ಮೆ ನಿಮ್ಮ ದೂರದ ಪ್ರಯಾಣ ಕ್ಯಾನ್ಸಲ್ ಮಾಡೋದು ಉಂಟು. ಬದಲಾವಣೆ ಏನಾದರೂ ಇದ್ರೂ ಆಮೇಲೆ ನೋಡ್ಕೊಂಡ್ರೆ ಆಯ್ತು ಬಿಡು, ಈಗ ಇವ್ರು ಚೆನ್ನಾಗಾಗಿದ್ದಾರಲ್ಲ ಅನ್ನೋ ಒಂದು ಮಟ್ಟಕ್ಕಾದರೂ ನೀವು ಬರ್ತೀರಾ ಅಂತಲೇ ಹೇಳಬಹುದು ಧನುಷ್ ರಾಶಿಯವರು. ಒಟ್ಟಿನಲ್ಲಿ ಧನುಷ್ ರಾಶಿಯವರಿಗೆ ಒಂದು 70% ಈ ವಾರ ತುಂಬ ಚೆನ್ನಾಗಿದೆ. ಎಲ್ಲ ರಂಗಗಳಲ್ಲಿ ಇರ್ತಕ್ಕಂಥವರಿಗೆ, ರೈತಾಪಿ ವರ್ಗದವರಿಗೂ ಒಂದು 30% ಎಲ್ಲೋ ನಿಮಗೆ ಸ್ವಲ್ಪ ಮೈನಸ್ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅದನ್ನು ಸರಿಪಡಿಸ್ಕೊಂಡ್ರೆ ತುಂಬ ಉತ್ತಮ ಅಂತಲೇ ಹೇಳೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದ್ರೆ ಶನಿ ದೇವರಿಗೆ ಶನಿವಾರ ದಿನ ಆದಷ್ಟು ಸೇವೆ ಮಾಡಿ, ತೈಲಾಭಿಷೇಕ ಮಾಡಿಸಿ ಹಾಗೂ ಕರಿಎಳ್ಳನ್ನು ದೇವಸ್ಥಾನಕ್ಕೆ ದಾನವಾಗಿ ನೀಡಿ. ಇದರಿಂದ ಕೆಲವು ಕರ್ಮಗಳಂತೀವಿ, ಕೆಲವು ಪಾಪಗಳಂತೀವಿ, ಅಥವಾ ಕೆಲವೊಂದಿಷ್ಟು ಸಮಸ್ಯೆಗಳಂತ ಅಂತೀವಿ, ಅದು ಇದರಿಂದ ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೂ ಅನ್ನದಾನ ಮಾಡೋದನ್ನು ಮರಿಬೇಡಿ. ನಿಮಗೆ ಎಷ್ಟು ಜನಕ್ಕೆ ಅನ್ನದಾನ ಮಾಡಬೇಕನ್ಸುತ್ತೆ ಅಷ್ಟು ಜನಕ್ಕೆ ಅನ್ನದಾನ ಮಾಡಿ. ಇದರಿಂದ ನಿಮಗೆ ಒಳ್ಳೆಯ ಫಲಿತಾಂಶ ಸಿಗುವಂಥದ್ದಾಗುತ್ತೆ. ಇದಾಗಿತ್ತು ಈ ವಾರದ ಧನುಷ್ ರಾಶಿಯವರ ಭವಿಷ್ಯ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಶುಭಮಸ್ತು, ಶುಭಂ ಭಯಾತ್.